ಹಾಯ್ ಎಲ್ಲರಿಗೂ ನಮಸ್ಕಾರ. Welcome back to R Rscooking YouTube channel. ಇವತ್ತಿನ ರೆಸಿಪಿ ಏನಪ್ಪ ಅಂದರೆ, ಆಲ್ರೆಡಿ ನೀವು ಥಂಬ್ನೇಲ್ ನೋಡಿದ ಹಾಗೆ ರೇಷನ್ ಅಕ್ಕಿಯಿಂದ ಆಲೂ ರೈಸ್ನ ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಆಲೂಗಡ್ಡೆನೂ ಕೂಡ ಅಷ್ಟೇ, ಮೇಲ್ಗಡೆ ಕ್ರಿಸ್ಪಿ ಮತ್ತು ಒಳಗಡೆ ಬೆಂದಿರುತ್ತೆ. ಸೊ ಅಷ್ಟು ಚೆನ್ನಾಗಿ ಆಲೂ ರೈಸ್ನ ನಾವು ಮಾಡ್ಕೋಬೋದು. ಈ ಆಲೂ ರೈಸ್ ಮಾಡೋದಕ್ಕೆ ಜಾಸ್ತಿ ಹೊತ್ತು ಟೈಮು ಕೂಡ ಬೇಕಾಗೋದಿಲ್ಲ, ಬೇಗನೆ ಫಟ್ ಅಂತ ನಾವು ರೆಡಿ ಮಾಡ್ಕೋಬೋದು. ಅಕ್ಕಿನ ಅಡ್ವಾನ್ಸೇ ನೀವು ನೆನೆ ಹಾಕಿಟ್ಬಿಟ್ಟಿದ್ರೆ ಸಾಕು, ಒಂದು ಹತ್ತು ಇಪ್ಪತ್ತು ನಿಮಿಷ ನೆನೆ ಹಾಕಿಬಿಟ್ಟಿದ್ರೆ ಸಾಕು. ಈ ಥರ ಆಲೂ ರೈಸು ಪರ್ಫೆಕ್ಟಾಗಿ ರೆಡಿ ಆಗುತ್ತೆ. ರೇಷನ್ ಅಕ್ಕಿಯಿಂದಲೇ ಮಾಡಿರೋದು ನಾನು, ಖಂಡಿತ ಯಾವುದೇ ಥರ ನಾನು ಮಾರ್ಕೆಟಲ್ಲಿ ತಂದಿರುವಂಥ ಅಕ್ಕಿ ಅಲ್ಲ, ಮನೆಯಲ್ಲಿರುವಂಥ ರೇಷನ್ ಅಕ್ಕಿಯಿಂದಲೇ ಮಾಡಿರೋದು ಈ ರೈಸು. ಈ ರೈಸು ನಮಗೆ ಇಷ್ಟ ಆಗಿತ್ತಂದರೆ ಏನು ಮಾಡಬೇಕು, ಫಸ್ಟಿಗೆ ನೀವು ವಿಡಿಯೋನ ನೋಡಿದ ಮೇಲಾದರೂ ಲೈಕ್ ಕೊಡಿ, ಇಲ್ಲಾಂದರೆ ಫಸ್ಟಿಗೆ ನೀವು ಲೈಕ್ ಕೊಟ್ಟಾದರೂ ನೋಡ್ಬೋದು. ಸೊ ನಮ್ಮ ಚಾನಲ್ ನೀವೇನಾದರೂ ಫಸ್ಟ್ ಟೈಮ್ ಕೂಡ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಯಾಕೆಂದರೆ ನಾನು ಹಾಕೋ ವೀಡಿಯೋಸು ನಿಮಗೆ ಮತ್ತೆ ಬರಬೇಕು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೇಬೇಕು. ಹಾಗೆ ಮತ್ತೆ ಪಕ್ಕದಲ್ಲಿರೋ ಬೆಲ್ಲೈಕನ್ನು ಕೂಡ ಪ್ರೆಸ್ ಮಾಡ್ಕೊಳ್ಳಿ. ಬನ್ನಿ ಇವಾಗ ಸ್ಟಾರ್ಟ್ ಮಾಡೋಣ. ಸೊ ನಾನಿಲ್ಲಿ ಫಸ್ಟಿಗೆ ನಿಮ್ಗೆ ಎಷ್ಟು ಬೇಕೋ ಅಷ್ಟು ರೇಷನ್ ಅಕ್ಕಿನ ತಗೊಳ್ಳಿ. ನನಗೆ ಎಷ್ಟು ಬೇಕೋ ಅಷ್ಟು ನಾನು ರೇಷನ್ ಅಕ್ಕಿನ ತೊಗೊಂಡಿದ್ದೀನಿ. ಇದು ನೋಡಿ, ಖಂಡಿತ ರೇಷನ್ ಅಕ್ಕಿನೇ ಇದೆ, ನಿಮಗೆ ವಿಡಿಯೋದಲ್ಲಿ ಕಾಣಿಸ್ತಾ ಇದೆ ಅಲ್ವಾ, ಇದು ರೇಷನ್ ಅಕ್ಕಿ. ಸೊ ಇದನ್ನು ನಾನು ಕ್ಲೀನಾಗಿ ವಾಶ್ ಮಾಡ್ಕೋಬೇಕಾಗತ್ತೆ. ಒಂದು ಎರಡರಿಂದ ಮೂರು ಟೈಮ್ ಆದರೂ ವಾಶ್ ಮಾಡ್ಕೊಳ್ಳೇಬೇಕು. ಈ ಥರ ಕ್ಲೀನಾಗಿ ವಾಶ್ ಮಾಡ್ಕೊಳ್ಳಿ. ಇವಾಗ ವಾಶ್ ಮಾಡ್ಕೊಂಡಾದಮೇಲೆ ಮತ್ತೆ ಸ್ವಲ್ಪ ಎಕ್ಸ್ಟ್ರಾ ನೀರನ್ನು ಹಾಕಿ ಒಂದು ಇಪ್ಪತ್ತು ನಿಮಿಷ ನೆನೆ ಹಾಕಬೇಕಾಗತ್ತೆ ಅಕ್ಕಿನ. ಅದಕ್ಕೋಸ್ಕರ ಅದ್ರ ಜೊತೆಗೆ ನಾನು ಬಟಾಣಿ ಕೂಡ ನೆನೆ ಹಾಕ್ತಾಯಿದ್ದೀನಿ. ಯಾಕಂದರೆ ಬಟಾಣಿ ಜಾಸ್ತಿ ನೆನೆಸ್ಬೇಕಂತೇನಿಲ್ಲ, ನೆನೆ ಹಾಕಿ ಮಸಾಲೆ ರೈಸಿಗೆ ಹಾಕೋದೇನು ಅವಶ್ಯಕತೆ ಇಲ್ಲ. ಈ ಥರ ಅಕ್ಕಿ ಜೊತೆಗೆ ಇಪ್ಪತ್ತು ನಿಮಿಷ ನೆನೆ ಹಾಕಿಬಿಟ್ರೆ ಸಾಕು, ಖಂಡಿತ ಅದು ರೈಸಲ್ಲಿ ಬೆಂದುಬಿಟ್ಟಿರುತ್ತೆ. ಇವಾಗ ಒಂದು ಮಿಕ್ಸರ್ ಜಾರನ್ನ ತೊಗೊಂಡು ಅದಕ್ಕೆ ಟೊಮೆಟೊನ, ಹುಳಿ ಟೊಮೆಟೊನ ಕಟ್ ಮಾಡಿಕೊಂಡು ಹಾಕ್ಕೊಳ್ಳಿ. ನೀವು ಜಾಸ್ತಿ ಅಕ್ಕಿ ತೊಗೊಂಡಿದ್ರೆ ಜಾಸ್ತಿ ಟೊಮೆಟೊನ ಹಾಕ್ಕೊಳ್ಳಿ, ಇಲ್ಲ ನನ್ನಷ್ಟೇ ತೊಗೊಂಡಿದ್ರೆ ನಾನು ಹೇಳೋ ಅಳತೆಯಲ್ಲಿ ನೀವು ಕರೆಕ್ಟಾಗಿ ಮಸಾಲೆನ ರೆಡಿ ಮಾಡಿಕೊಂಡ್ರೆ ಸಾಕು, ಪರ್ಫೆಕ್ಟಾಗಿ ಬರುತ್ತೆ. ಸೊ ಇವಾಗ ಟೊಮೆಟೊ ಎಲ್ಲನೂ ಕಟ್ ಮಾಡಿ ಹಾಕಿದ್ಮೇಲೆ ರೆಡ್ ಚಿಲ್ಲಿ ಪೌಡರ್, ಅಂದರೆ ಇದು ಖಾರನೂ ಇದೆ ಮತ್ತು ಕಲರೂ ಇದೆ, ಅದಕ್ಕೋಸ್ಕರ ಒಂದು ಚಮಚ ಆಗೋಷ್ಟು ಮಾತ್ರ ಹಾಕ್ಕೊಂಡಿದ್ದೀನಿ. ಹಾಗೆ ಸ್ವಲ್ಪ ಉಪ್ಪು ಹಾಕ್ಕೊಳ್ಳಿ, ಮತ್ತು ಲಾಸ್ಟಲ್ಲಿ ಬೇಕಾದರೆ ಹಾಕೋಬಹುದು. ಇವಾಗ ಉಪ್ಪು ಹಾಕ್ಕೊಳ್ಳೋದ್ರಿಂದ ಏನು ಯೂಸ್ ಅಂದರೆ, ಆಲೂ ರೈಸ್ ಮಾಡೋದ್ರಿಂದ ನಾವು ಆಲೂಗಡ್ಡೆ ಎಲ್ಲನೂ ಕರೆಕ್ಟಾಗಿ ಮಸಾಲೆ ಹಿಡ್ಕೋಬೇಕಾಗತ್ತೆ. ಸ್ವಲ್ಪ ಓಮ್ ಕಾಳನ್ನ ಹಾಕ್ಕೊಂಡಿದ್ದೀನಿ. ಓಮ್ ಕಾಳು ಹಾಕ್ಕೊಳ್ಳೋದ್ರಿಂದ ಸ್ವಲ್ಪ ಟೇಸ್ಟು ಡಿಫ್ರೆಂಟಾಗಿ ಬರುತ್ತೆ, ಅದಕ್ಕೋಸ್ಕರ ಧನಿಯಾ ಪೌಡರು, ಹಾಗೆ ಇದಕ್ಕೆ ಬೀಟ್ರೂಟ್ ಪೌಡರ್. ಬೀಟ್ರೂಟ್ ಪೌಡರ್ ಇಲ್ಲ ಅಂದರೂ ಪರವಾಗಿಲ್ಲ, ನಡೀತದೆ. ನಿಮ್ಗೆ ಬೀಟ್ರೂಟ್ ಪೌಡರ್ ಏನಾದರೂ ಮಾಡ್ಕೊಂಡು ಇಟ್ಕೋಬೇಕು ಅಂದರೆ ಕಮೆಂಟ್ ಮಾಡಿ ತಿಳಿಸಿ, ನಾನು ನಿಮಗೆ ಖಂಡಿತ ರೆಸಿಪಿನ ಮಾಡಿ ಹಾಕ್ತೀನಿ. ಸೊ ನೋಡಿ, ಇಷ್ಟು ಚೆನ್ನಾಗಿ ನಾನು ರುಬ್ಕೊಂಡಾಯಿತು. ಈ ಥರನೇ ರುಬ್ಕೋಬೇಕು, ಎಲ್ಲೇ ಯಾವುದೇ ಥರ ದಪ್ಪ ದಪ್ಪ ಆಗಿರಬಾರ್ದು.
ಇಟ್ಟು ಸಣ್ಣ ಆದರೆ ನಡೀತೆ ಪರವಾಗಿಲ್ಲ. ಈ ಥರ ಮಸಾಲೆನ ನಾವು ರುಬ್ಕೊಂಡ್ರೆ ರೈಸಿಗೆ ಕರೆಕ್ಟಾಗಿ ಉಪ್ಪು, ಖಾರ, ಹುಳಿ, ಮಸಾಲೆ ಎಲ್ಲನೂ ಕರೆಕ್ಟಾಗಿ ಹತ್ತುತ್ತೆ. ಸೊ ವಿಡಿಯೋನ ಸ್ಕಿಪ್ ಮಾಡದೆ ನೀವು ಪೂರ್ತಿ ನೋಡಿದರೆ ಖಂಡಿತ ನಿಮಗೆ ಗೊತ್ತಾಗುತ್ತೆ. ಸೊ ನಾನಿಲ್ಲಿ ಎರಡು ಆಲೂಗಡ್ಡೆನ ತೊಗೊಂಡಿದ್ದೀನಿ. ನಿಮ್ಗೆ ಎಷ್ಟು ಆಲೂಗಡ್ಡೆ ಬೇಕೋ ಅಷ್ಟು ಆಲೂಗಡ್ಡೆನ ನೀವು ತೊಗೊಳ್ಳಿ. ಮೇಲ್ಗಡೆ ಇರೋ ಸಿಪ್ಪಿನ ಆಲೂಗಡ್ಡೆನ ಫಸ್ಟ್ ನೀವು ಕ್ಲೀನಾಗಿ ವಾಶ್ ಮಾಡಿಕೊಂಡು ಮೇಲ್ಗಡೆ ಇರೋ ಸಿಪ್ಪಿನ ತೆಗೆದುಬಿಡಿ. ಯಾವುದೇ ಸ್ವಲ್ಪನೂ ಮೇಲ್ಗಡೆ ಇರೋ ಸಿಪ್ಪೆ ಉಳಿದಿರಬಾರ್ದು, ಎಲ್ಲನೂ ತೆಗಿಬೇಕಾಗತ್ತೆ. ಅಂದರೆ ನಾವಿಲ್ಲಿ ಆಲೂಗಡ್ಡೆನ ಕ್ಯೂಬ್ ಸೇಪಲ್ಲಿ ಕಟ್ ಮಾಡ್ಕೋಬೇಕಾಗತ್ತೆ. ಅದಕ್ಕೋಸ್ಕರ ಹೇಗೆ ಮಾಡೋದು ಅಂತ ತೋರಿಸ್ತೀನಿ ನೋಡಿ. ಸೊ ಸೈಡಲ್ಲಿರೋದು ಎಕ್ಸ್ಟ್ರಾ ಏನಿರುತ್ತೆ ನೋಡಿ, ನಮಗೆ ಕ್ಯೂಬ್ ಸೈಪ್ ಸೇಪ್ ಕಟ್ ಮಾಡಬೇಕಂದ್ರೆ ಸ್ಕ್ವೇರ್ ಸೈಪು ಆಲೂಗಡ್ಡೆ ಇರಬೇಕಾಗುತ್ತೆ. ಸ್ಕ್ವೇರ್ ಸೇಪ್ ಅಂದರೆ ನಾವು ಕಟ್ ಮಾಡ್ಕೊಳ್ಳೋಕ್ಕೆ ಈಸಿ ಆಗುತ್ತೆ ನೋಡಿ. ಇವಾಗ ನಾನು ಹೇಗೆ ಕಟ್ ಮಾಡ್ಕೋತಾ ಇದ್ದೀನಿ, ಈ ಥರ ನೀವು ಕೂಡ ಕಟ್ ಮಾಡ್ಕೊಳ್ಳಿ. ಇಲ್ಲ ನಿಮಗೆ ಯಾವ ಸೇಪ್ ಬೇಕಾದರೂ ಕಟ್ ಮಾಡಿಕೊಂಡು ಹಾಕೋಬೋದು. ಸೊ ಕ್ಯೂಬ್ಸ್ ಸೈಪಲ್ಲಿ ಸೇಪಲ್ಲಿ ಕಟ್ ಮಾಡಿಕೊಂಡ್ರೆ ಸ್ವಲ್ಪ ರೈಸಲ್ಲಿ ಚೆನ್ನಾಗಿ ಕಾಣಿಸುತ್ತೆ ಅಂತ ನಾನು ಕ್ಯೂಬ್ ಸೇಪಲ್ಲಿ ಕಟ್ ಮಾಡ್ಕೋತಾ ಇದ್ದೀನಿ. ಆಮೇಲೆ ಎಕ್ಸ್ಟ್ರಾ ಇರುತ್ತೆ ನೋಡಿ, ಅದೇನು ವೇಸ್ಟ್ ಮಾಡೋಕ್ಕೆ ಹೋಗಬೇಡಿ, ಅದನ್ನು ಸ್ವಲ್ಪ ಸೈಡಲ್ಲಿ ಕಟ್ ಮಾಡ್ಕೊಂಡಿರಿ, ಏನಾಗಂಗಿಲ್ಲ. ಸೊ ಆಲೂಗಡ್ಡೆ ರೈಸ್ ಅಂತ ಹೇಗೆ ಮಾಡ್ತಿದ್ದೀವಲ್ವ, ಸೊ ಆಲೂಗಡ್ಡೆ ಚೆನ್ನಾಗಿ ಕಾಣಿಸ್ಬೇಕು ರೈಸಲ್ಲಿ ಅನ್ನೋಗೋಸ್ಕರ ನಾನು ಈ ಸೇಪಲ್ಲಿ ಕಟ್ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ದಪ್ಪ ದಪ್ಪಾಗೆ ಕಟ್ ಮಾಡ್ಕೊಳ್ಳಿ, ಏನಾಗೋದಿಲ್ಲ. ಅಂದರೆ ಉಪ್ಪು, ಖಾರ, ಹುಳಿ ಎಲ್ಲನೂ ಕೂಡ ನಾವು ಮುಂದ್ಗಡೆ ನಾನು ಹೇಳ್ತೀನಿ ವಿಡಿಯೋದಲ್ಲಿ ಹೇಗೆ ಅದು ಆಲೂಗಡ್ಡೆ ರುಚಿ ಬರುತ್ತೆ ಅಂತ. ಸೊ ದಪ್ಪ ದಪ್ಪಾಗಿ ಕಟ್ ಮಾಡ್ಕೊಳ್ಳಿ, ಪರವಾಗಿಲ್ಲ. ಸೊ ನೋಡಿ ನಾನು ಎಷ್ಟು ಚೆನ್ನಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಸೊ ಎಕ್ಸ್ಟ್ರಾ ಇರೋದೇನು ವೇಸ್ಟ್ ಮಾಡೋಕ್ಕೆ ಹೋಗಬೇಡಿ. ಇವಾಗ ಸಪ್ರೇಟಾಗಿ ಒಂದು ಬೌಲಲ್ಲಿ ಎತ್ತಿಟ್ಕೋತಾ ಇದ್ದೀನಿ. ಆಲೂಗಡ್ಡೆ ರೈಸ್ ಜೊ ಆಲೂಗಡ್ಡೆ ರೈಸ್ ಇಲ್ಲ ಅಂದರೆ ಅದು ಸ್ಕಿಪ್ ಮಾಡಿದರೆ ನೀವು ಸೋಯಾ ರೈಸ್ ಕೂಡ ಮಾಡ್ಕೋಬೋದು, ಅಥವಾ ನೀವು ನಾನ್ ವೆಜ್ ತಿಂತಿದ್ರೆ ಅದನ್ನು ಕೂಡ ಆ್ಯಡ್ ಮಾಡ್ಕೋಬೋದು. ಸೊ ಈ ಅಕ್ಕಿ ಜೊತೆಗೂ ಕೂಡ ಅಷ್ಟೇ ರುಚಿಯಾಗಿ ಬರುತ್ತೆ. ನೀವು ಸೇಮ್ ಟೇಸ್ಟ್ ನಾವು ಮಾರ್ಕೆಟಲ್ಲಿ ತಂದಿರುವಂಥ ಅಕ್ಕಿನ ಹೇಗೆ ಬರುತ್ತೆ ಸೇಮ್ ಅದೇ ರುಚಿನೇ ಇದಕ್ಕೂ, ನಾವು ರೇಷನ್ ಅಕ್ಕಿಗೆ ಅದೇ ಸೇಮ್ ರುಚಿನೇ ಕೊಡುತ್ತೆ. ಇವಾಗ ನೋಡಿ ಇಪ್ಪತ್ತು ನಿಮಿಷ ಆದಮೇಲೆ ಅಕ್ಕಿನೂ ಕೂಡ ಎಷ್ಟು ಚೆನ್ನಾಗಿ ನೆಂದಿದೆ, ಹಾಗೆ ಬಟಾಣಿನೂ ಕೂಡ ನೆಂದುಬಿಟ್ಟಿದೆ. ಇವಾಗ ಒಗ್ಗರಣೆ ಹಾಕ್ಕೊಳ್ಳೋದು ಒಂದೇ ಮಾತ್ರ ಬಾಕಿ ಇರೋದು. ಸೊ ಒಗ್ಗರಣೆ ಹಾಕ್ಕೊಳ್ಳೋದು ಹೇಗೆ ಅಂತ ನಾನು ತೋರಿಸ್ತೀನಿ. ಫಟಾಫಟ್ ಅಂತ ಒಗ್ಗರಣೆ ಹೇಗೆ ಹಾಕ್ಕೊಂಡು, ಎರಡು ಸ್ಪೂನ್ ಆಗುವಷ್ಟು ಎಣ್ಣೆನ ಹಾಕ್ಕೊಂಡು ಅದ್ರ ಜೊತೆಗೆ ಎರಡು ಸ್ಪೂನ್ ಆಗುವಷ್ಟು ತುಪ್ಪನ ಹಾಕ್ಕೊಳ್ಳೇಬೇಕು. ತುಪ್ಪ ಇಲ್ಲ ಅಂದರೆ ನೀವು ಬೆಣ್ಣೆನೂ ಕೂಡ ಆ್ಯಡ್ ಮಾಡ್ಕೋಬೋದು. ಸೊ ತುಪ್ಪ ಹಾಕೋದ್ರಿಂದ ಫ್ಲೇವರ್ ಸ್ವಲ್ಪ ಚೆನ್ನಾಗಿರುತ್ತೆ. ಎಲ್ಲನೂ ನಾವಿಲ್ಲಿ ಮಸಾಲೆನ ಹಾಕ್ಕೊಂಡಿದ್ದೀನಿ ನೋಡಿ. ಅಂದರೆ ಎರಡು ಚಕ್ಕೆ, ಹಾಗೆ ಎರಡು ಲವಂಗು, ಕಾಳು ಮೆಣಸು ಮತ್ತು ಅದು ಒಂದು ಸ್ಟಾರು, ಅದಕ್ಕೆ ಏನಂತಾರಂತ ನಂಗೆ ಗೊತ್ತಿಲ್ಲ ಖಂಡಿತ. ಹಾಗೆ ಸಾಸಿವೆ, ಜೀರಿಗೆ, ಕರಿಬೇವಿನ ಸೊಪ್ಪು ಮತ್ತು ಪಲಾವ್ ಎಲೆ ಇಷ್ಟೂ ಹಾಕ್ಕೊಂಡು ಚೆನ್ನಾಗಿ ಸ್ವಲ್ಪ ಕಲರ್ ಚೇಂಜ್ ಆಗೋ ತನಕ ಫ್ರೈ ಆಗಿರಬೇಕು. ನಂತರ ಇಲ್ಲಿ ಬೆಳ್ಳುಳ್ಳಿ, ನೀವು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಕೂಡ ಹಾಕೋಬೋದು, ಇನ್ನೂ ರುಚಿಯಾಗಿ ಬರುತ್ತೆ. ಸೊ ಬೆಳ್ಳುಳ್ಳಿ ಹಾಕಿದ್ಮೇಲೆ ಆಲೂಗಡ್ಡೆನ ಹಾಕ್ಕೊಂಡ್ಬಿಡಿ. ಇವಾಗ ಮೇನ್ ಬಂದುಬಿಟ್ಟು ಆಲೂ ರೈಸ್ ಮಾಡೋ ಮೆಥಡು ಇಲ್ಲಿ. ಇವಾಗ ಆಲೂ ರೈಸ್ ಮಾಡಬೇಕಂದ್ರೆ ನಾವು ಸಡನ್ನಾಗಿ ಬರೀ ಆಲೂಗಡ್ಡೆ ಹಾಕೊಂಡ ನಂತರ ಮಸಾಲೆ ಹಾಕ್ಕೊಂಡ್ರೆ ಚೆನ್ನಾಗಿ ಬರೋದಿಲ್ಲ. ಆಲೂಗಡ್ಡೆ ರೈಸ್ ಮಾಡೋದಕ್ಕೆ ಸ್ವಲ್ಪ ಆಲೂ ಕ್ರಿಸ್ಪಿ ಆಗೋವರೆಗೂ ನಾವು ಫ್ರೈ ಮಾಡ್ಕೊಳ್ಳೇಬೇಕು. ಹಾಗೆ ಎಲ್ಲ ಮಸಾಲೆನೂ ಕೂಡ ಆಲೂಗಡ್ಡೆ ಎಣ್ಣೆಯಲ್ಲಿ ಬಿಟ್ಟಿರುತ್ತೆ ನೋಡಿ, ಮಸಾಲೆ ರುಚಿನ ಆಲೂಗಡ್ಡೆಯಲ್ಲಿ ಅದು ಹಿಡ್ಕೋಬೇಕು. ಸೊ ಅಲ್ಲಿವರೆಗೂ ನಾವು ಫ್ರೈ ಮಾಡ್ಕೋತಾನೆ ಇರಬೇಕು. ಆಲೂಗಡ್ಡೆ ಫ್ರೈ ಆದಮೇಲೆ ನಾವು ಮಸಾಲೆನ ಆ್ಯಡ್ ಮಾಡಬೇಕಾಗತ್ತೆ. ಇವಾಗ ಸ್ವಲ್ಪ ಕಲರ್ ಚೇಂಜ್ ಆಗಿದೆ ಆಲೂಗಡ್ಡೆದು, ಇನ್ನೂ ಸ್ವಲ್ಪ ಕಲರ್ ಚೇಂಜ್ ಆದಮೇಲೆ ರೈಸ್ ನಾವು ಮಸಾಲೆನ ಹಾಕೋಬೋದು. ನೋಡಿ ಇವಾಗ ಕಲರ್ ಚೇಂಜ್ ಆಗ್ತಾ ಇದೆ. ಆಮೇಲೆ ಆಲೂಗಡ್ಡೆ ಎಲ್ಲಿನೂ ಒಂಚೂರು ಹತ್ಕೋಬಾರ್ದು. ಪಾತ್ರೆಗೆ ಒಂಚೂರು ಹತ್ಕೋತಿದೆ ಅಂದರೆ ಇನ್ನೂ ಹಸಿ ಇದೆ ಅಂತ ಅರ್ಥ. ಸೊ ಇವಾಗ ನಂದು ಕ್ರಿಸ್ಪಿ ಆಗಿದೆ, ಇನ್ನೂ ಕ್ರಿಸ್ಪಿ ಮಾಡ್ಕೋಬೇಕಂದ್ರೆ ಮಾಡ್ಕೊಳ್ಳಿ. ಇವಾಗ ಮಸಾಲೆ ರುಬ್ಬಿರುವಂತಹ ಮಸಾಲೆನ ನಾವು ಆ್ಯಡ್ ಮಾಡಬೇಕಾಗುತ್ತೆ. ಇಲ್ಲಿ ಬೀಟ್ರೂಟ್ ಹಾಕಿರೋದ್ರಿಂದ ಕಲರು ಕೂಡ ಅಷ್ಟೇ ಚೆನ್ನಾಗಿ ಬಿಡುತ್ತೆ, ಹಾಗೆ ನಮ್ಮ ಆರೋಗ್ಯಕ್ಕೂ ಕೂಡ ತುಂಬ ಒಳ್ಳೆಯದು. ಸೊ ಅದಕ್ಕೋಸ್ಕರ ಬೀಟ್ರೂಟ್ ಪೌಡರ್ನ ಖಂಡಿತ ನಿಮ್ಮ ಮನೆಯಲ್ಲಿ ಎಲ್ಲರೂ ಮಾಡಿಟ್ಕೋಬೋದು. ಇದು ಬೀಟ್ರೂಟ್ ಪೌಡರ್ ನೀವು ಮಾಡಿಟ್ಕೊಂಡು ಹಾಲಲ್ಲಿ ಹಾಕ್ಕೊಂಡು ಕೂಡ ಕುಡಿಬೋದು. ಸೊ ನೀವು ಎದಕ್ಕೆ ಬೇಕಾದರೂ ಕಲರಿಗೆ ಯೂಸ್ ಮಾಡ್ಕೋಬೋದು. ಡೈಲಿ ನೀವು ಅಡುಗೆ ಮಾಡ್ತಿರ್ತೀರಲ್ವ, ಸಾಂಬಾರಿಗಾದರೂ ಯೂಸ್ ಮಾಡ್ಕೋಬೋದು, ಸೊ ರೈಸ್ ಮಾಡ್ತಿರ್ಬೇಕಾದ್ರೂ ಯೂಸ್ ಮಾಡ್ಕೋಬೋದು, ಇಡ್ಲಿ ಮಾಡಿಕೊಂಡ್ರೂ ಕೂಡ ಯೂಸ್ ಮಾಡ್ಕೋಬೋದು. ಸೊ ಎಲ್ಲದಕ್ಕೂ ನೀವು ಯೂಸ್ ಮಾಡ್ಕೋಬೋದು. ಇವಾಗ ಮಸಾಲೆ ನೋಡಿ ಎಲ್ಲನೂ ಮಿಕ್ಸ್ ಆಗಬೇಕು ಆಲೂ ಜೊತೆಗೆ ಅಂತ ಆವಾಗಲೇ ಹೇಳಿದ್ನಲ್ವ. ಆಲೂ ಜೊತೆಗೆ ಈ ಥರ ಸೈಡಲ್ಲಿ ಆಯಿಲ್ ಬರೋವರೆಗೂ ನಾವು ಆಲೂಗಡ್ಡೆನ ಮಸಾಲೆಯಲ್ಲೇ ಫ್ರೈ ಮಾಡ್ಕೋಬೇಕಾಗತ್ತೆ. ನಂತರ ಏನು ಮಾಡಬೇಕು, ಅಕ್ಕಿನ ಹಾಕ್ಕೋಬೇಕು. ಆಲೂಗಡ್ಡೆ ಮಸಾಲೆ ಎಲ್ಲ ಹಿಡ್ಕೊಂಡಿದೆ ಅಂತ ಅನ್ಸಿದ ಮೇಲೇ ನೀವು ಅಕ್ಕಿನ ಆ್ಯಡ್ ಮಾಡ್ಕೊಳ್ಳಿ. ಅಲ್ಲಿವರೆಗೂ ನೀವು ಮಾಡ್ಕೊಳ್ಳೋಕೆ ಹೋಗಬೇಡಿ, ಇಷ್ಟೇ ಟೈಮು ಅಂತ ಏನಿಲ್ಲ, ನಿಮ್ಗೆ ಎಷ್ಟು ಬೇಕೋ ಅಲ್ಲಿವರೆಗೂ ನೋಡಿಕೊಂಡು ಬಿಡಿ. ಸೊ ಎಲ್ಲ ನಂದು ಆಯಿಲು ಹೊರಗಡೆ ಬಿಡ್ತಿರ್ಬೇಕಾದ್ರೇ ನಾನು ಅಕ್ಕಿನ ಹಾಕ್ಕೊಂಡಿರೋದು. ಸೊ ಇವಾಗ ನೋಡಿ ಕರೆಕ್ಟಂಗೆ ಎಲ್ಲ ಮಿಕ್ಸ್ ಮಾಡ್ಕೊಂಡು ಬಿಡಿ. ಇವಾಗ ಒಂಚೂರೂ ನೀರಿರಬಾರ್ದು. ಆಯಿಲ ಮತ್ತು ನಾವು ತುಪ್ಪ ಹಾಕಿದ್ದೀವಿ ನೋಡಿ, ಅದು ಆಲೂಗಡ್ಡೆ ಮತ್ತು ಅಕ್ಕಿಗೆ ಎಲ್ಲನೂ ಕರೆಕ್ಟಂಗೆ ಹತ್ತಿ ಬಿಡಬೇಕು ಮಸಾಲೆ. ಸೊ ಅದಕ್ಕೆ ಒಂಚೂರು ನೀರು ಹಾಕೋತಾ ಇಲ್ಲ. ನೀರು ಹಾಕ್ಕೊಳ್ದೇನೆ ನಾನು ಮಿನಿಮಮ್ ಒಂದು ನಿಮಿಷ ಆದ್ರೂ ಅಕ್ಕಿನ ಮಸಾಲೆಯಲ್ಲೇ ಮಿಕ್ಸ್ ಮಾಡಿರೋದು. ಯಾಕೆಂದರೆ ಸಡನ್ನಾಗಿ ನೀರು ಹಾಕಿದರೆ ಅಕ್ಕಿಗೂ ಅಷ್ಟು ರುಚಿಯಾಗಿ ಬರೋದಿಲ್ಲ. ಯಾಕಂದರೆ ಮಸಾಲೆ ಎಲ್ಲನೂ ಅಕ್ಕಿಗೆ ಹಿಡ್ಕೋಬೇಕಾಗತ್ತೆ. ನಾವು ಮ ರೇಷನ್ ಅಕ್ಕಿ ಆಗಿರೋದ್ರಿಂದ ಸ್ವಲ್ಪ ಲೇಟ್ ಆಗುತ್ತೆ. ಬೇರೆ ಅಕ್ಕಿ ಆಗಿದ್ದರೆ ಬೇಗನೆ ಹಿಡ್ಕೊಂಡ್ಬಿಡುತ್ತೆ, ಅಂದರೆ ತೆಳುವಾಗಿರುತ್ತೆ. ಇದು ಸ್ವಲ್ಪ ದಪ್ಪ ದಪ್ಪ ಆಗಿದೆ ಅಲ್ವಾ ಅಕ್ಕಿ.
ಅದಕ್ಕೋಸ್ಕರ ಈ ಥರ ರೈಸನ್ನು ಹಾಗೆ ನೋಡಿ, ಎಲ್ಲ ಅಕ್ಕಿಗೂ ಟಚ್ ಆಗಿದೆ ಕಲರು, ಎಲ್ಲ ಅಕ್ಕಿಗೂ ಹತ್ ಹತ್ತಬೇಕದು ಮಸಾಲೆ. ಸೊ ಅಲ್ಲಿವರೆಗೂ ನಾನು ಫ್ರೈ ಮಾಡಿಕೊಂಡು ಇವಾಗ ನೀರು ಎಷ್ಟು ಹಾಕಬೇಕು ಅಂತ ನಾನು ಹೇಳ್ತೀನಿ. ನೀವು ತೊಗೊಂಡಿದ್ದ ಅಳತೆ ಇರುತ್ತೆ ನೋಡಿ, ಮ ಅಕ್ಕಿನ ಯಾವ ಅಳತೆಯಲ್ಲಿ ತೊಗೊಂಡಿರ್ತೀರ ನೋಡಿ, ಅದ್ರ ಎರಡರಷ್ಟು ನೀರು ಹಾಕ್ಕೊಂಡ್ಬಿಡಿ. ಏಕೆಂದರೆ ನಾವು ಇಪ್ಪತ್ತು ನಿಮಿಷ ಅಕ್ಕಿನ ನೆನೆ ಹಾಕಿರ್ತೀವಲ್ವ, ಅದಕ್ಕೋಸ್ಕರ. ಇವಾಗ ನಿಮ್ಗೆ ಆ ಅಳತೆ ನಿಮ್ಗೆ ಗೊತ್ತಾಗಿಲ್ಲ ಅಥವಾ ನೀವು ಆ ಅಳತೆಯಲ್ಲಿ ತೊಗೊಂಡಿಲ್ವ ಅಕ್ಕಿ ಅಂದರೆ ರೈಸನ್ನು ಮೇಲ್ಗಡೆ ಸ್ವಲ್ಪ ನೀರಿರಬೇಕು. ನಾನು ಈಗ ನೆಕ್ಸ್ಟ್ ತೋರಿಸ್ತೀನಿ ನೋಡಿ, ನಾನು ನೀರು ಹಾಕೋತಾ ಇದ್ದೀನಿ. ರೈಸ್ ಮೇಲ್ಗಡೆ ಸ್ವಲ್ಪ ನೀರಿರಬೇಕು, ಅಂದರೆ ಒಂದು ಇಂಚ್ ಆಗುವಷ್ಟು ನೀರಿರಬೇಕು ಕುಕ್ಕರಲ್ಲಿ. ಅಷ್ಟು ಹಾಕ್ಕೊಂಡ್ರೆ ಸಾಕು. ಇಪ್ಪತ್ತು ನಿಮಿಷ ಅಕ್ಕಿ ನೆಂದಿರೋದ್ರಿಂದ ಬೇಗನೆ ಕೂಡ ಕುಕ್ಕರ್ ಕುಕ್ಕರಲ್ಲಿ ಮಾಡೋದ್ರಿಂದ ಬೇಗನೆ ಕೂಡ ಬೇಯ್ದುಬಿಡುತ್ತೆ. ಸೊ ಎಲ್ಲನೂ ಹಾಕ್ಕೊಂಡಾದಮೇಲೆ ಲಾಸ್ಟಲ್ಲಿ ನಾನಿಲ್ಲಿ ಕೊತ್ತಂಬರಿ ಸೊಪ್ಪನ್ನು ಹಾಕೋತಾ ಇದ್ದೀನಿ. ಹಾಗೆ ರುಚಿ ನೋಡ್ಕೊಳ್ಳಿ. ಉಪ್ಪು ನಾವು ಆಲ್ರೆಡಿ ಮಸಾಲೆ ರುಬ್ಬಬೇಕಾದ್ರೆ ಹಾಕ್ಕೊಂಡಿದ್ದೀವಿ. ಇವಾಗ ಸ್ವಲ್ಪ ಉಪ್ಪು ನೋಡಿಕೊಂಡು ರುಚಿಗೆ ಉಪ್ಪನ್ನು ಕೂಡ ಆ್ಯಡ್ ಮಾಡ್ಕೊಳ್ಳಿ. ನಾನಿಲ್ಲಿ ರುಚಿ ನೋಡ್ತಾ ಇದ್ದೀನಿ ನೋಡಿ. ಎಕ್ಸ್ಟ್ರಾ ಉಪ್ಪನ್ನು ಬೇಕಿದ್ದರೆ ಹಾಕ್ಕೊಳ್ಳಿ. ನಾನು ಸ್ವಲ್ಪ ಕಡಿಮೆ ಅನ್ನಿಸ್ತು, ನಾನಿವಾಗ ಉಪ್ಪನ್ನು ಆ್ಯಡ್ ಮಾಡ್ಕೋತಾ ಇದ್ದೀನಿ. ಸೊ ಎಲ್ಲ ಕರೆಕ್ಟಂಗೆ ಮಿಕ್ಸ್ ಆದಮೇಲೆ ಇವಾಗ ಮೂರು ವಿಸಿಲ್ ಒಡಿಸಿದ್ರೆ ಸಾಕು. ಜಾಸ್ತಿ ಏನು ವಿಸಿಲ್ ಒಡಿಸ್ಬೇಕಾಗಿಲ್ಲ, ಮೂರೇ ವಿಸಿಲ್ಲು ಕರೆಕ್ಟಂಗೆ ಒಡಿಸಿದ್ರೆ ಸಾಕು. ನಿಮ್ಮದು ಕುಕ್ಕರ್ ಮೇಲೆ ಡಿಪೆಂಡ್ ಆಗುತ್ತೆ. ಸೊ ನಾನಿಲ್ಲಿ ಮೂರು ವಿಸಿಲ್ನ ಒಡಿಸ್ಕೊಂಡಿದ್ದೆ. ಸೊ ಇವಾಗ ಓಪನ್ ಮಾಡಿ ತೋರಿಸ್ತೀನಿ ಬನ್ನಿ ಹೇಗೆ ಬಂದಿದೆ ಅಂತ ರೈಸ್. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಲ್ವಾ ರೈಸು. ಹೇಗೆ ನಮ್ಮದು ಮೇ ರೆಶನ್ ಅಕ್ಕಿಯಿಂದನೇ ಈ ಥರ ಅನ್ನನೂ ಮಾಡ್ಬೋದು ಅಂತ ನೀವು ಅಂದ್ಕೊಂಡಿದ್ರೆ ಸೊ ಖಂಡಿತ ಒಂದು ಸಲ ನೀವು ಮಾಡ್ಬೋದು. ನಾನು ನಿಮ್ಮ ಮುಂದೆನೇ ಎಲ್ಲಿ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿದರೆ ಖಂಡಿತ ಗೊತ್ತಾಗ್ಬಿಡುತ್ತೆ. ನೋಡಿ ಆಲೂಗಡ್ಡೆ ಕಟ್ ಆದ ತಕ್ಷಣ ಹೇಗೆ ಒಳಗಡೆ ವೈಟ್ ಇದೆ, ಮೇಲ್ಗಡೆ ಕ್ರಿಸ್ಪಿ ಇದೆ. ಎಲ್ಲ ಮಸಾಲೆನೂ ಅನ್ನ ರೈಸ್ನ ಮಿಕ್ಸ್ ಮಾಡ್ಕೊಂಡ್ಬಿಡಿ ಎಲ್ಲನೂ ಒಂದು ಸಲ. ಸೊ ಒಂದು ಹತ್ತು ನಿಮಿಷ ಬಿಟ್ಟು ನೀವು ಈ ರೈಸ್ನ ತಿಂದರೆ ಇನ್ನೂ ರುಚಿಯಾಗಿ ಬರುತ್ತೆ. ಯಾಕಂದರೆ ಈ ಥರ ಎಲ್ಲ ಮಿಕ್ಸ್ ಮಾಡಿ ಮತ್ತೆ ಕುಕ್ಕರ್ನ ಕ್ಲೋಸ್ ಮಾಡ್ಕೊ ಕ್ಲೋಸ್ ಮಾಡಿಬಿಡಿ. ಅಂದರೆ ಎಲ್ಲ ರೈಸಿಗೆ ಎಲ್ಲ ಮತ್ತೆ ಅದು ಏನಂತಾರೆ ಎಲ್ಲ ಉಮ್ಗಳಿಬೇಕಲ್ವ, ಅದು ಎಲ್ಲನೂ ಆ ಥರ ಆಗಿಬಿಡುತ್ತೆ. ಸೊ ಇವಾಗ ನೋಡಿ ನಾನಿವಾಗ ಸರ್ವ್ ಮಾಡ್ಕೋತಾ ಇದ್ದೀನಿ, ಹೇಗೆ ಬಂದಿದೆ ಅಂತ ತೋರಿಸ್ತೀನಿ ನೋಡಿ. ಇದ್ರ ಜೊತೆಗೆ ನೀವು ರೈತಾನು ಕೂಡ ಮಾಡಿಕೊಂಡ್ರೆ ಪರ್ಫೆಕ್ಟ್ ಕಾಂಬಿನೇಷನು. ಹಾಗೆ ಇದ್ರ ಮೇಲ್ಗಡೆ ತುಪ್ಪ ಹಾಕ್ಕೊಂಡು ತಿಂದರೆ ಇನ್ನೂ ರುಚಿಯಾಗಿ ಬರುತ್ತೆ ಫ್ರೆಂಡ್ಸ್. ನಾರ್ಮಲ್ ಅಕ್ಕಿ ತಿನ್ನೋದ್ರಿಂದ ಅಂದರೆ ಅದಕ್ಕೆ ಕೆಮಿಕಲ್ ಆ್ಯಡ್ ಆಗಿರುತ್ತದಲ್ವ, ಅದಕ್ಕೋಸ್ಕರ ಆ ಅಕ್ಕಿಗಿಂತನೂ ಈ ಅಕ್ಕಿಯಿಂದನೇ ಬೆಟರಾಗಿ ನೀವು ಮಸಾಲೆ ರೈಸ್ನ ಮಾಡ್ಕೋಬೋದು. ಆಲೂ ಮಸಾಲ ರೈಸ್ನ ಹೇಗೆ ಮಾಡೋದು ಅಂತ ತೋರಿಸ್ಕೊಟ್ಟಿದ್ದೀನಲ್ವ. ವಿಡಿಯೋ ಏನಾದರೂ ಇಷ್ಟ ಆಗಿತ್ತಂದರೆ ಫೈನಲಿ ಏನು ಮಾಡಬೇಕು, ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡಿ.
ದಯವಿಟ್ಟು ಒಂದು ಲೈಕ್ ಕೊಡಿ. ನೀವು ಕೊಡೋ ಲೈಕಿಗೆ ನನಗೆ ಮೋಟಿವೇಶನ್ ಸಿಕ್ಕಾಗುತ್ತೆ. ಪ್ಲೀಸ್ ಹೆಚ್ಚಿನ ರೀತಿಯಲ್ಲಿ ಈ ಥರ ವೀಡಿಯೋನ ಶೇರ್ ಮಾಡಿ. ಅಂದರೆ ಈ ಥರ ನೀವು ಜಾಸ್ತಿ ಎಲ್ಲರ ಮನೆಯಲ್ಲಿ ರೇಷನ್ ಅಕ್ಕಿ ಇರುತ್ತಲ್ವ, ಸೊ ಎಲ್ಲರೂ ಮಾಡ್ಕೊಂಡು ಮಾಡ್ಕೊಳ್ಳಿ ಅಂತ ನಾನು ಇದನ್ನು ಪ್ರಯತ್ನ ಮಾಡಿದ್ದೀನಿ. ತುಂಬ ರುಚಿಯಾಗಿ ಬಂದಿದೆ. ನಾನು ಇದ್ರ ಜೊತೆಗೆ ಸ್ವಲ್ಪ ತುಪ್ಪ ಮತ್ತು ಶೇಂಗಾ ಪುಡಿನ ಹಾಕ್ಕೊಂಡು ತಿಂತಾಯಿದ್ದೀನಿ. ತುಂಬಾ ರುಚಿಯಾಗಿ ಬಂದಿದೆ. ರೈತ ಕೂಡ ಇದ್ದರೆ ಅದನ್ನು ಕೂಡ ಅಷ್ಟೇ ರುಚಿಯಾಗಿ ಬರುತ್ತೆ ರೈತ ಜೊತೆಗೂ. Thank you for watching and keep supporting. Bye bye.